ಶಿವಾನಂದ ತಗಡೂರವರೇ, ಇವತ್ತು 92 ವರ್ಷದ ಇತಿಹಾಸ ಇರಂತ ನಿಮ್ ಸಂಘಟನೆ ಇರ್ಬೋದು.
ತಗದುರವರಿಗೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬಂಗ್ಲೆರವರಿಂದ ಸವಾಲ್.
ಬೀದಿಯಲ್ಲಿರಂತ ನಮ್ಮ ಪತ್ರಕರ್ತರ ಬಗ್ಗೆ ನಾವು ಆಲೋಚನೆ ಮಾಡೋಣ. ಪತ್ರಕರ್ತರ ಸಮಾಧಿಗಳ ಮೇಲೆ ಸೌಧ ಕಟ್ಟಂತ ಕೆಲಸ ದಿಕ್ಕು ತಪ್ಪಿಸೋದು ಬೇಡ.
ಸಂಘಟನೆ ನೆಪದಲ್ಲಿ ಪತ್ರಕರ್ತರ ದಿಕ್ಕು ತಪ್ಪಿಸೋದು ಸರಿಯಲ್ಲ ಎಂದ ಬಂಗ್ಲೆ.
ಅಂದ್ರೆ ನೇರವಾಗಿ ಹೇಳೋಣ. ಇವತ್ತು ನಾನು ನಿಮಗೆ ಈ ಒಂದು ಗೋಷ್ಠಿ ಮೂಲಕ ತಮಗೊಂದು ನೇರವಾಗಿ ಒಂದು ಸವಾಲು ಆಗ್ತಾ ಇದೆ.
ಗೋಷ್ಠಿ ಮುಖಾಂತರ ಬಂಗ್ಲೆಯವರಿಂದ ತಗದುರ ಅವರಿಗೆ ನೇರ ಸವಾಲ್.
ನೀವು ವಿಜಯವಾಣಿಯಲ್ಲಿ ಪ್ರಮುಖ ವರದಿಗಾರರಿದ್ದೀರಿ ಬೆಂಗಳೂರಲ್ಲಿ. ಇವತ್ತು ರಾಜ್ಯದಲ್ಲಿ ಏನಿದ್ದಾರೆ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ನಿಮ್ಮ ವಿಜಯವಾಣಿ ಪತ್ರಿಕೆಗೆ ಇವತ್ತೇನು 4 ವರ್ಷದ ಕಾಯಂ ನೇಮಕಾತಿ ಆದೇಶ ಸರ್ಕಾರ ಕೇಳಿದೆ, ವಾರ್ತಾ ಇಲಾಖೆ ಕೇಳಿದೆ ಅಲ್ಲ. ಇವತ್ತು ನಿಮ್ಮ ಮುತುವರ್ಜಿ ತಗೊಂಡು ಒಬ್ಬ ರಾಜ್ಯಾಧ್ಯಕ್ಷ ಇದ್ದೀರಿ ಇವತ್ತು ಒಂದು ಸಂಘಟನೆಗೆ, ನೀವು ಪತ್ರಕರ್ತರ ಸಂಘಟನೆಗೆ. ಇವತ್ತು ನೀವು ನಿಮ್ಮ ವಿಜಯವಾಣಿ ಮಾಲೀಕರಿಂದ ಇಲ್ಲ ಸಂಪಾದಕರಿಂದ ಅವಿಷ್ಟು ಜನಕ್ಕೆ ಕಾಯಂ ನೇಮಕಾತಿ ಆದೇಶ ಕೊಡಿಸ್ಬಿಡಿ.
ತಾವು ಕಾರ್ಯನಿರ್ವಹಿಸುತ್ತಿರುವ ಪತ್ರಿಕೆಯ ಸಂಪಾದಕರಿಂದ ಅದೇ ಪತ್ರಿಕೆಯ ವರದಿಗಾರರಿಗೆ ತಮ್ಮಿಂದ ಕಾಯಂ ನೇಮಕಾತಿ ಕೊಡಿಸಲು ಸಾಧ್ಯನಾ?
ಇವತ್ತೇನ್ 4 ವರ್ಷದ ಕಾಯಂ ನೇಮಕಾತಿ ಆದೇಶ ಸರ್ಕಾರ ಕೇಳಿದೆ, ವಾರ್ತಾ ಇಲಾಖೆ ಕೇಳಿದೆ ಅಲ್ಲ, ನೀವು ಕೊಡಿಸಿದ್ದೇ ಆಯ್ತಂದ್ರೆ ನಾನು ಹಿಂದೆ ಸಂಘಟನೆ ಬಿಟ್ಟು ನನ್ನ ಪತ್ರಿಕೋದ್ಯಮ ತ್ಯಜಿಸಿ ನಾನು ಸನ್ಯಾಸ ದೀಕ್ಷೆ ತಗೊಂಡು ನನಗೆ ಯಾವುದು ಬೇಡ ಅಂದ್ಬಿಟ್ಟು ಇಡೀ ಎಲ್ಲ ಒಂದು ನಿನ್ನ ಸುಮಾರು ಸುಪರ್ದಿಗೆ ಒಪ್ಪಿಸ್ಬಿಟ್ಟು ಹೋಗಕ್ಕೆ ಸಿದ್ಧನಿದ್ದೀನಂತ ಈ ಒಂದು ಗೋಷ್ಠಿ ಮೂಲಕ ತಮಗೆ ಸವಾಲು ಆಗ್ತಾ ಇದೆ.
ನಿಮ್ಮವರಿಗೆ 4 ವರ್ಷದ ಕಾಯಂ ನೇಮಕಾತಿ ಕೊಡಿಸಿದ್ದೆ ಆದ್ರೆ ಪತ್ರಿಕಾ ಉದ್ಯಮ ಕೂಡಲೇ ನಿವೃತ್ತಿ ಹೊಂದಲು ಸಿದ್ಧ ಎಂದು ಬಂಗ್ಲೆ ಮಲ್ಲಿಕಾರ್ಜುನ.
ಅದು ಬಿಟ್ಟು ಸುಮ್ಮನೆ ದಿಕ್ಕು ತಪ್ಪಿಸಿ ಇಲ್ಲಿದ್ದೆಲ್ಲ ಹೇಳ್ತಾ ಹೋಗ್ಬೇಡಿ. ಇವತ್ತು ನಿಜವಾಗಿ ನೀವು 4 ವರ್ಷದ ಏನ್ ಕಾಯಂ ನೇಮಕಾತಿ ಸಲ ಅದನ್ನು ಕೊಡಿಸಿ ಕೊಡ್ತೀನಂತ ನೀವು ನನ್ನ ಸ್ಟೇಟ್ಮೆಂಟಿಗೆ ತಿರ್ಗ ಒಂದು ಮರು ಸ್ಟೇಟ್ಮೆಂಟ್ ಮಾಡಿ ಕೊಡ್ತೀನಂತ ಸವಾಲ್ ತಗೊಂಡು ಎಷ್ಟು ದಿನದ ಕೊಡ್ತೀನಿ ಅಂತ ಹೇಳಿದ್ದೆ ಆಯ್ತಂದ್ರೆ ನಾನು ಇವತ್ತೇ ಸಂಘಟನೆ ನನ್ನ ಪತ್ರಿಕೋದ್ಯಮ ಬಿಡೋಕೆ ಸಿದ್ಧನಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನನ್ನ ಸವಾಲಿಗೆ ನಿಮ್ಮ ಸ್ಟೇಟ್ಮೆಂಟ್ ಉತ್ತರಕ್ಕಾಗಿ ಕಾಯ್ತೇನೆ ಅಂತಂದ್ರು ಬಂಗ್ಲೆ. VK5 ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.